ಹೇಳಿದಂತೆ ರೈತರು ಕೇಳ್ತಾ ಇರುವಂತಹ ಬೆಲೆ ಏನಿದೇನು ಕೈಗೆ ಎಟಕದೇ ಇರುವಂತಹ ಬೆಲೆ ಏನಲ್ಲ. ಸ್ವಲ್ಪ ಔದಾರತೆಯನ್ನು ತೋರಿದ್ರೆ ಖಂಡಿತವಾಗ್ಲೂ ಇದನ್ನು ಕಷ್ಟದೊಳಗದಾರ ಅಂದ್ರ ಅದರೊಳಗೆ ನಮ್ಮ ಪರವಾಗಿ ನೀನು ಹೋಗಿ ಬರಬೇಕು ಅಂತ ತಿಳ್ಕೊಂಡು ಮಲ್ಲಿಕಾರ್ಜುನನೇ ಪ್ರೇರಣೆಯನ್ನು ಕೊಟ್ಟು ಜಗದ್ಗುರುಗಳವರನ್ನ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ನೋಡಿ, ಗುರ್ಲಾಪುರದಲ್ಲಿ 9ನೇ ದಿವಸ ನಡೆದಂಥ ಹೋರಾಟದಲ್ಲಿ ರೈತರ ಕಬ್ಬಿನ ಬೆಲೆ ಹೋರಾಟದಲ್ಲಿ ಪಂಚಪೀಠಾಧೀಶ್ವರರು ಬಂದಿದ್ದಾರೆ ಅಂತ ನಾನು ಲಾಸ್ಟ್ 1ನೇ ಭಾಗದಲ್ಲಿ ಹೇಳಿದ್ದೆ. ಇದು ಅದರ ಮುಂದುವರೆದ ಭಾಗ, ಎರಡನೇ ಭಾಗ ಕಂಟಿನ್ಯೂ ಆಗುತ್ತೆ. ಸೊ ಗುರುಗಳು ರೈತರ ಬಗ್ಗೆ ಮತ್ತೆ ಬೇಡಿಕೆ ಬಗ್ಗೆ ಏನೇನೆಲ್ಲ ಮಾತಾಡಿದ್ದಾರೆ ಅನ್ನೋದನ್ನ ಈ ಲಾಗಲ್ಲಿ ತಿಳಿಸ್ತಾ ಇದ್ದೀನಿ.
ಧರಣಿ ಸತ್ಯಾಗ್ರಹಕ್ಕೆ ಕಬ್ಬು ಬೆಳೆಗಾರರಿಗೆ ಬೆಂಬಲಾರ್ಥವಾಗಿ ನಮ್ಮ ಶ್ರೀಶೈಲದ ಜಗದ್ಗುರು ಕೂಡ ಆಗಮಿಸ್ಯಾರ. ಅವರಿಗೂ ಕೂಡ ನಾವು ಸ್ವಾಗತವನ್ನು ಮಾಡ್ಕೋತಾ ಗುರುಗಳ ಅವ್ರು ನಮ್ಗೆ ಯಾರು ಗೊತ್ತು ಕೇಳ್ತೀವಿ. ಅನೇಕ
ರೈತರೆಲ್ಲ ಸೇರಿಕೊಂಡು ನ್ಯಾಯಸಮ್ಮತವಾದ ಬೇಡಿಕೆಯನ್ನ ಪೂರೈಸಿಕೊಳ್ಳೋದಕ್ಕಾಗಿ ನಡೀತಾ ಇರುವಂತಹ ಹೋರಾಟದ 9ನೇ ದಿನದ ಇಂದಿನ ಈ ಸಭೆಯಲ್ಲಿ ಉಪಸ್ಥಿತರಿರುವಂತಹ ನಿಡಸೋಸಿಯ ಕಿರಿಯ ಶ್ರೀಗಳವರೇ, ಹುಕ್ಕೇರಿಯ ಶ್ರೀಗಳವರೇ, ಬಾಗಲಕೊಪ್ಪದ ಶ್ರೀಗಳವರೇ, ನೂಲದ ಶ್ರೀಗಳವರೇ, ಯಾದವಾಡದ ಶ್ರೀಗಳವರೇ, ಹನಗಂಡಿಯ ಶ್ರೀಗಳವರೇ, ಹಳಿಂಗಳಿಯ ಶ್ರೀಗಳವರೇ, ಮಾತೋಶ್ರೀಯವರೇ, ಈ ಹೋರಾಟದ ನೇತೃತ್ವವನ್ನು ವಹಿಸಿಕೊಂಡಿರುವಂತಹ ಶಶಿಕಾಂತ್ ಗುರೂಜಿ ಅವರೇ, ಚುನ್ನಪ್ಪ ಪೂಜಾರಿ ಅವರೇ, ಈ ಹೋರಾಟಕ್ಕ ಬಹಳ ಪಂಚಪೀಠದ ಎಲ್ಲ ಜಗದ್ಗುರುಗಳ ಪ್ರತಿನಿಧಿಗಳಾಗಿ ಇವತ್ತು ನಾವು ಬಂದಿದ್ದೇವೆ ಅನ್ನುವಂಥ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಅದರ ಜೊತೆಗೆ ಅಖಿಲ ಭಾರತ ವೀರಶೈವ ಶಿವಾಚಾರ್ಯ ಸಂಸ್ಥೆಯ ರಾಷ್ಟ್ರೀಯ ಉಪಾಧ್ಯಕ್ಷರಾಗಿರುವಂತಹ ಹುಕ್ಕೇರಿಯ ಶ್ರೀಗಳವರು, ಬೇರೆ ಬೇರೆ ಜಿಲ್ಲೆ ಮತ್ತು ರಾಜ್ಯಗಳ ಅಧ್ಯಕ್ಷರಾಗಿರುವಂತಹ ಅನೇಕ ಮಠಾಧೀಶರು ಈ ದೇಶದ ಬೆನ್ನೆಲುಬು. ಕೋಟಿ ವಿದ್ಯೆಗಳಲ್ಲಿ ರಾಟಿ ವಿದ್ಯೆಯೇ ಮೇಲು ಅನ್ನೋ ರೀತಿಯಲ್ಲಿ ರೈತ ಇಲ್ಲದೆ ಹೋದ್ರೆ ಜಗತ್ತಿನ ಜನಜಂಗುಳಿಯ ಉಸಿರಾಟವೇ ನಿಂತು ಹೋಗ್ತದೆ. ಎಲ್ಲ ವಿದ್ಯೆಗಳು ಕೇವಲ ವೈಭವಕ್ಕಾಗಿ ಇರಬಹುದು, ಆದ್ರ ಜೀವಂತ ಇರ್ಲಿಕ್ಕೆ ಬೇಕಾಗಿರುವಂತ ಏಕೈಕ ವಿದ್ಯೆ ಅಂದ್ರೆ ಅದು ರೈತನ ವಿದ್ಯೆ ಅನ್ನುವಂಥದ್ದನ್ನ ಪ್ರತಿಯೊಬ್ಬರು ಕೂಡ ಅರ್ಥೈಸಿಕೊಳ್ಬೇಕು. ಇಡೀ ಜಗತ್ತಿನ ಜೀವ ಸಂಕುಲದ ಉಸಿರಾಟದ ತಾಯಿ ಬೇರಾಗಿರುವಂತಹ ರೈತ ಯಾವಾಗಲೂ ಸಂಕಷ್ಟದಲ್ಲಿಯೇ ಬಳಲ್ತಾ ಇರ್ತಾನೆ. ಸಾಮಾನ್ಯವಾಗಿ ಇವತ್ತು ಯಾವುದೇ ಒಂದು ವಸ್ತುವನ್ನ, ಅದು ಕಾರ್ಖಾನೆ ಆಗಿರಬಹುದು, ರೈತರೇ ಆ ಬೆಲೆಯನ್ನ ನಿಗದಿ ಮಾಡಬೇಕು. ನಾವು ಬೆಳೆದಿವಿ, ನಮಗಿಷ್ಟು ರೇಟ್ ಬೇಕು ಅನ್ನುವಂತಹ ಬೆಲೆಯನ್ನ ನಿಗದಿ ಮಾಡೋ ಅಧಿಕಾರ ರೈತರಿಗೆ ಕೊಡಬೇಕು. ಆದ್ರೆ ಇವತ್ತು ದುರ್ದೈವದ ಸಂಗತಿ ಏನು ಅಂದ್ರ, ಕಷ್ಟಪಟ್ಟು ಬೆವರು ಸುರಿಸಿ ಹಗಲು ರಾತ್ರಿ ಎಲ್ಲಾರ್ದನ ದುಡಿಯುವಂತಹ ರೈತ ಎಲ್ಲದಾನೋ ಅಲ್ಲೇ ಅದಾನ. ರೈತ ಬೆಳೆದಿರುವಂತಹ ಬೆಳೆಗಳನ್ನ ರೈತನಿಂದ ತಗೊಂಡು ಹೋಗಿ ಮಾರ್ಕೆಟ್ಗೆ ತಲುಪಿಸುವಂತಹ ಮಧ್ಯವರ್ತಿಗಳು ಆಗರ್ಭ ಶ್ರೀಮಂತರಾಗ್ಯಾರ. ರೈತರು ಮಾತ್ರ ಅದೇ ಪರಿಸ್ಥಿತಿಯಲ್ಲಿದ್ದಾರೆ. ಇದಕ್ಕೆ ಕಾರಣ ಏನು ಅಂದ್ರ ಸರಿಯಾದ ಬೆಲೆಯನ್ನ ರೈತರು ಪಡೆದುಕೊಳ್ಳದೆ ಇರೋದೇ ಇದಕ್ಕ ನಿಜವಾದ ಕಾರಣ ಅನ್ನುವಂತಹದ್ದನ್ನ ನಾವಿಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ಇವತ್ತು ರೈತರು ಕಷ್ಟದಲ್ಲಿದ್ದಾರೆ ಅಂದ್ರ ಶ್ರೀಶೈಲದ ಮಲ್ಲಯ್ಯನೂ ಕಷ್ಟದಲ್ಲಿದ್ದಂಗನ. ಯಾಕೆ ಅಂತ ಕೇಳಿದ್ರೆ ಶ್ರೀಶೈಲಕ್ಕೂ ರೈತರಿಗೂ ಬಹಳ ಅವಿನಾಭಾವವಾಗಿರುವಂತ ಸಂಬಂಧ. ಯುಗಾದಿ ಬಂತು ಅಂದ್ರೆ ಈ ಭಾಗದಿಂದ ಲಕ್ಷಾಂತರ ಜನ ಪಾದಯಾತ್ರೆಯ ಮೂಲಕ ಶ್ರೀಶೈಲಕ್ಕೆ ಬರ್ತಾರೆ. ವರ್ಷದ ಉದ್ದಕ್ಕೂ ಲೆಕ್ಕ ಹಾಕಿದ್ರ ಕೋಟಿ ಕೋಟಿ ಸಂಖ್ಯೆಯಲ್ಲಿ ಭಕ್ತರು ಶ್ರೀಶೈಲಕ್ಕೆ ಮಲ್ಲಯ್ಯನ ದರ್ಶನಕ್ಕೆ ಬರ್ತಾರೆ. ಶ್ರೀಶೈಲಕ್ಕೆ ಬರುವಂತಹ ಜನಸಂಖ್ಯೆಯಲ್ಲಿ ನಾವು ನೋಡಿದಂತೆ 1 ಲಕ್ಷ ಜನ ಶ್ರೀಶೈಲಕ್ಕೆ ಬಂದ್ರ ಅದರೊಳಗೆ 90,000 ಜನ ರೈತರೇ ಇರ್ತಾರೆ ಅನ್ನುವಂತಹದ್ದನ್ನ ನಾವು ನೋಡಿದವರಾಗಿದ್ದೇವೆ. ಇನ್ನು 10,000 ಜನರೊಳಗೆ ಅವರು ಇವರು ಎಲ್ಲರೂ ಸೇರಿ ಬರುವಂತಹ ಹೀಗೆ 90,000 ಜನ ರೈತರು ಮಲ್ಲಯ್ಯನ ಭಕ್ತರದಾರ. ಬಹುತೇಕ ನಾವು ಅಂದ್ಕೊಳ್ತಾ ಇದ್ದೇವೆ, ಹಿಂಗ ರೈತರು ದೊಡ್ಡ ಹೋರಾಟ ಮಾಡ್ತಾ ಇದ್ದಾರೆ, ರೈತರ ತೊಂದರೆಯೊಳಗದಾರ, ರೈತರು ಕಷ್ಟದೊಳಗದಾರ ಅಂದ್ರ ಅದರೊಳಗೆ ನಮ್ಮ ಪರವಾಗಿ ನೀನು ಹೋಗಿ ಬರಬೇಕು ಅಂತ ತಿಳ್ಕೊಂಡು ಮಲ್ಲಿಕಾರ್ಜುನನೇ ಪ್ರೇರಣೆಯನ್ನು ಕೊಟ್ಟು ಜಗದ್ಗುರುಗಳವರನ್ನ ಈ ಹೋರಾಟದಲ್ಲಿ ಬೆಂಬಲ ಸೂಚಿಸಲಿಕ್ಕೆ ಇವತ್ತು ಕಳಿಸಿಕೊಟ್ಟಿದ್ದಾನೆ ಅನ್ನುವಂಥ ಭಾವನೆಯನ್ನ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಹಿಂದೊಂದು ಕಾಲಕ್ಕ ನಮ್ಮ ಶಶಿಕಾಂತ್ ಗುರೂಜಿ ಅವರು ನೆನಪು ಮಾಡಿಕೊಟ್ಟಂತೆ ಗುರ್ಲಾಪುರದಲ್ಲಿ ಭವ್ಯ ದಿವ್ಯವಾಗಿರುವಂತಹ ದೊಡ್ಡ ಕಾರ್ಯಕ್ರಮವನ್ನ ಮಾಡಿದರು. ಆವಾಗ ಜಗದ್ಗುರುಗಳವರು ದಯಮಾಡಿಸಿದಾಗ ಸೇರಿರುವಂತಹ ಜನಸ್ತೋಮವನ್ನು ನೋಡಿ ಗುರ್ಲಾಪುರ ಅಂದ್ರ ಇಲ್ಲಿ ಸೇರಿರುವಂತಹ ಜನಸ್ತೋಮವನ್ನ ಖಂಡಿತವಾಗಲೂ ಹೇಳಿದಂತೆ ರೈತರು ಕೇಳ್ತಾ ಇರುವಂತಹ ಬೆಲೆ ಏನಿದೇನು ಕೈಗೆ ಎಟಕದೇ ಇರುವಂತಹ ಬೆಲೆ ಏನಲ್ಲ. ಸ್ವಲ್ಪ ಔದಾರತೆಯನ್ನು ತೋರಿದ್ರೆ ಖಂಡಿತವಾಗಲೂ ಇದನ್ನು. ಆದ್ರೆ ದುರ್ದೈವದ ಸಂಗತಿ ಏನು ಅಂದ್ರ ರೈತ ಬೆಳೆದಿರುವಂತಹ ಬೆಳೆಗಳ ಬೆಲೆಯ ನಿಗದಿಯನ್ನು ಮಾತ್ರ ನಿಜ ಹೇಳಬೇಕು ಅಂದ್ರೆ ರೈತರೇ ನಿರ್ಣಯ ಮಾಡಬೇಕು. ನಾವು ಬೆಳೆದಿರುವಂತಹ ಬೆಳೆಗಳ ಬೆಲೆ ಇದಕ್ಕಿಷ್ಟು, ಇದಕ್ಕಿಷ್ಟು, ಇದಕ್ಕಿಷ್ಟು ಅನ್ನುವಂತಹ ಬೆಳೆಗಳ ಬೆಲೆಯನ್ನ ನಿರ್ಣಯ ಮಾಡುವ ಅಧಿಕಾರ ಯಾರಿಗೆ ಬರಬೇಕು ಅಂದ್ರೆ ಅದು ನಮ್ಮ ರೈತರ ಕೈಗೆ ಬರಬೇಕು ಅನ್ನುವಂತಹದ್ದನ್ನು ನಾವಿಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ಉಳಿದೆಲ್ಲ ವಸ್ತುಗಳ ಸಾಮಗ್ರಿಗಳ ಬೆಲೆಯನ್ನು ಅವರು ತಯಾರು ಮಾಡಿದವರು ನಿಗದಿ ಮಾಡ್ತಾರ. ಮತ್ತೊಂದು ವಿಶೇಷವಾಗಿರುವಂತಹ ಮಾತನ್ನ ಹೇಳಿರುವಂತಹದ್ದು ಅದು ಗಮನಾರ್ಹವಾಗಿರುವಂತಹ ಸಂಗತಿ. ಅದೇನು ಅಂತ ಕೇಳಿದ್ರೆ, ಕಾರ್ಖಾನೆಗೆ ಏನು ಕಬ್ಬುಗಳನ್ನು ಸಾಗಾಣಿಕೆ ಮಾಡ್ತಾರೆ, ಕೆಲವರು ಹೊಲ ದೂರ ಇರ್ತದ, ಕೆಲವರು ಹೊಲ ಸಮೀಪ ಇರ್ತದ. ದೂರ ಇದ್ದವರಿಗೆ ಸಮೀಪ ಇದ್ದವರಿಗೆ ಎಲ್ಲರಿಗೂ ಒಂದೇ ರೀತಿಯಾಗಿರುವಂತಹ ದರವನ್ನು ಕೊಡ್ತಾ ಇದ್ದಾರೆ. ಆದ್ರೆ ಅದರಲ್ಲೂ ಕೂಡ ಸ್ವಲ್ಪ ವಿಭಜನೆಯನ್ನು ಮಾಡಿ ಕಾರ್ಖಾನೆಯವ್ರಿಗೆ ಹೇಳಿದ್ರೆ ಕಾರ್ಖಾನೆಯವರು ಕೂಡ ಕೇವಲ ಕಬ್ಬು ಮತ್ತು ಸಕ್ಕರೆಯ ಬೆಲೆಗೆ ಮಾತ್ರ ಟ್ಯಾಲಿ ಮೇಲೆ ಈ ಹೋರಾಟ ನಿಜವಾಗಲೂ ಕೂಡ ನ್ಯಾಯಸಮ್ಮತವಾಗಿರೋದ್ರಿಂದ ಅದನ್ನ ಮನ್ನಿಸಬೇಕು ಅಂತ ಮತ್ತೊಮ್ಮೆ ಸರ್ಕಾರ ಮತ್ತು ಮಾಲೀಕರಿಗೆ ಈ ಸಂದರ್ಭದಲ್ಲಿ ತಿಳಿಯಪಡಿಸಿ, ಅದರ ಜೊತೆ ಜೊತೆಗೆ ಒಂದು ಕಿವಿ ಮಾತನ್ನು ನಮ್ಮ ರೈತರಿಗೆ ನಾವು ಹೇಳಲಿಕ್ಕೆ ಬಯಸೋದು ಏನು ಅಂತ ಕೇಳಿದ್ರೆ, ಇವತ್ತು ಸೌಹಾರ್ದಯುತವಾಗಿರುವಂತಹ ಒಂದು ಚರ್ಚೆಗೆ ಸರ್ಕಾರ ಅಥವಾ ಮಾಲೀಕರು ಕರೆದ್ರ ಪ್ರತಿನಿಧಿಗಳು ಹೋಗಿ ಅಥವಾ ಅವರನ್ನು ಕರೆಸಿಕೊಂಡು ಸೌಹಾರ್ದಯುತವಾಗಿರುವಂತಹ ಒಂದು ಚರ್ಚೆಯನ್ನು ಮಾಡಿ ಉನ್ನಿಸ್ ಬೀಸ್ ಮಾಡಿ ಅದನ್ನ ಮುಗಿಸಿ ಆದಷ್ಟು ಬೇಗ ಕಾರ್ಖಾನೆ ಚಾಲೂ ಆಗೋದಕ್ಕ, ಆಮೇಲೆ ನಿಮ್ಮ ಕಬ್ಬು ಸರಿಯಾದ ಸಮಯಕ್ಕೆ ಕಾರ್ಖಾನೆಗೆ ಹೋಗಿ ಹೆಚ್ಚಿನ ತೊಂದರೆ ಆಗೋದಕ್ಕೆ ಅವಕಾಶವನ್ನು ಕೊಡ್ಲಾರ್ದನ ಇದನ್ನ ಬೇಗ ಮುಗಿಸಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡಬೇಕು ಅನ್ನುವಂತಹ ಕರೆಯನ್ನು ಕೂಡ ರೈತರಿಗೆ ಈ ಸಂದರ್ಭದಲ್ಲಿ ಕೊಡಮಾಡ್ತಾ, ಈ ಹೋರಾಟಕ್ಕೆ ಬಹಳ ಕಷ್ಟಪಟ್ಟು ಸಂಘಟನೆಯನ್ನು ಮಾಡಿರುವಂತಹ ವಿಶೇಷವಾಗಿ ನಮ್ಮ ಶಶಿಕಾಂತ್ ಪೂಜಾರಿ ಅವರಿಗೆ, ಶಶಿಕಾಂತ್ ಗುರೂಜಿ ಅವರಿಗೆ, ನಮ್ಮ ಚಿನ್ನಪ್ಪ ಪೂಜಾರಿ ಅವರಿಗೆ ಹಾರ್ದಿಕವಾಗಿರುವಂತಹ ಸನ್ಮಂಗಲಗಳನ್ನ ಬೆಂಬಲವನ್ನು ಸೂಚಿಸಿದ್ದಾರೆ ಅನ್ನುವಂತಹ ಮಾತನ್ನ ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ ಪಾಲ್ಗೊಂಡಿರುವಂತಹ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಸನ್ಮಂಗಲವನ್ನು ಬಯಸಿ ಆಶೀರ್ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.
ಒಂದು ಸಂದೇಶವನ್ನು ತಾವು ರಾಜ್ಯಕ್ಕೆ ಕಳಿಸ್ರಿ ಎಲ್ಲ ಮಠಾಧೀಶರ ನೇತೃತ್ವದೊಳಗ. ನಿನ್ನೆ ಒಬ್ಬ ಮೂರು ಬಿಟ್ಟಂತ ರಾಜಕಾರಣಿ ಒಂದು ಮಾತು ಮಾತಾಡ್ಯಾನ, ನಾ 10,000 ರೈತರನ್ನ ತಗೊಂಡು ಹೋಗಿ ಫ್ಯಾಕ್ಟರಿ ಚಾಲೂ ಮಾಡ್ತೀನಿ, ಯಾರೇನ್ ಮಾಡ್ತಾರ ಅಂತೇಳಿ. ತಮ್ಮ ನೀನು ತಾಕತ್ತಿದ್ರ ಬಿಜಾಪುರ ಜಿಲ್ಲಾದಾಗ ಚಾಲೂ ಮಾಡಿ ತೋರಿಸು, ಬಂದ್ ಮಾಡಿ ತೋರಿಸ್ತೀನಿ ನಾ.
ಇಲ್ಲಿಂದ ಯಾರು ಒಬ್ರು ಬರಂಗಿಲ್ಲ. ಬಿಜಾಪುರದೊಳಗ ನಮ್ ಚುನಪ್ಪ ಪೂಜಾರಿ ಸಂಘಟನೆ 15,000 ಐತಿ. ನಿನ್ನ ತಾಕತ್ತಿದ್ರ ಚಲೋ ಅಂತೇಳು, ನನ್ನ ತಾಕತ್ ಏನೈತಿ ಬಿಜಾಪುರ ಜಿಲ್ಲಾದಾಗ ತೋರಿಸ್ಬಿಡ್ತೀನಿ ನಾನು. ಇನ್ನೊಬ್ಬ ರಾಜಕಾರಣಿ ಒಂದು ಮಾತು ಕೊಟ್ಟಾನ. ಇನ್ನೊಬ್ಬ ರಾಜಕಾರಣಿ ಬುದ್ಧಿ ಏನ್ ಹೇಳ್ತಾನ್ರಿ, ಏನೋ ಬಾಯಿ ಚಪ್ಪಲಕ್ ಮಾತಾಡಿ ಮೂರು ಬಿಟ್ಟು ರಾಜಕಾರಣಿ ಹೆಸರು ಹೇಳಕ್ಕೂ ಯೋಗ್ಯತೆ ಇಲ್ಲ. ನಿಮ್ಮಂತ ಜಗದ್ಗುರುಗಳ ಆಶೀರ್ವಾದ ಮಾಡಕ್ ಬಂದಿರಿ, ಫ್ಯಾಕ್ಟ್ರಿ ನೀವೇ ತಗೋರಿ, ನನಗ ಬಿಲ್ ಕೊಡ್ರಿ ಅಂತಾರ. ತಮ್ಮ ಹೇಳ್ತೀನಿ ಕೇಳ್ಕೊ, ಚುನಪ್ಪ ಪೂಜಾರಿ ನಿಂಗಪ್ಪ ಪಕ್ಕಂಡಿಗೆ ಫ್ಯಾಕ್ಟ್ರಿ ಇವತ್ತ ಬರೆದು ಕೊಡು, 3510 ರೂಪಾಯಿ ನನಗೆ ಬಿಲ್ ಕೊಡ್ತೀನಿ ನಾ. ನೀ ಮನ್ಯಾಗ ಕೂತ್ ಬಿಡು. ರೈತರ ಕಾರಣಿಗಳಿದಿರಿ, ವಿರೋಧ ಇಲ್ಲ. ಮಠಾಧೀಶರು ಬಂದಾರ, ಬಾಯಿ ಚಪ್ಪಲಕ್ಕೆ ಏನಾರ ಮಾತಾಡಿದರ ಮನೆ ಬಿಟ್ಟು ಹೊರಗೆ ಬರ್ಲಾರ್ದಂಗ್ ಮಾಡ್ಬೇಕಾಕೈತಿ. ಇಡೀ ರಾಜ್ಯದೊಳಗ ಮುಖ್ಯಮಂತ್ರಿ ಕರೆದಂತ ಸಭೆಗೆ ಬಹಿಷ್ಕಾರ ಮಾಡಿರ್ತಕ್ಕಂಥ ಸಂಘಟನೆ ಚುನಪ್ಪ ಪೂಜಾರಿದ ತಾಕತ್ತೈತಿ. ಎಲ್ಲರೇ ರಾಜಕಾರಣಕ್ಕಾಗಿ ಹಣ ಕೊಟ್ಟು ಜನ ಸೇರ್ಸಿಲ್ಲ, ಲಕ್ಷಾಂತರ ಜನ ಬರ್ಲಿಕ್ಕತ್ತಾರ, ಸಾವಿರ ಸಾವಿರ ಮಠಾಧೀಶರು ಬರ್ಲಿಕ್ಕತ್ತಾರ. ಕೊನೆಯದಾಗಿ ಎಚ್ಚರಿಕೆ ಕೊಡ್ತೀನಿ, ನೀ ರಾಜಕಾರಣ ಮಾಡ್ಕೋ, ನಿನ್ನ ಬಿಜೆಪಿ ಬೇಕಾ, ಕಾಂಗ್ರೆಸ್ ಬೇಕಾ, ಜೆಡಿಎಸ್ ಬೇಕಾ, ನಿನ್ನ ಧರ್ಮ ಬೇಕಾ, ಜಾತಿ ಬೇಕಾ, ರೈತರ ಬಗ್ಗೆ ಮಾತಾಡಿದಂದ್ರ ನಿನ್ನ ಮನೆ ಬಿಟ್ಟು ಹೊರಗೆ ಬರ್ಲಾರ್ದಂಗ ಬಂದೋಬಸ್ತ್ ಮಾಡ್ಬೇಕಾಕೈತಿ. ಎಚ್ಚರಿಕೆ ನಿನಗೆ. ಧನ್ಯವಾದ. ಅಥಣಿಯಿಂದ ನಮ್ಮ ಪರಮ ಪೂಜ್ಯರು ಆತ್ಮ.